ಹಾಯ್ ಎಲ್ಲರಿಗೂ ನಮಸ್ಕಾರ. Shobha Ravikumar ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ದಿನ ನಾವು ಪನ್ನೀರ್ ಮಸಾಲ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸಿಂಪಲ್ ಆಗಿರುವಂಥ ರುಚಿಕರವಾದ ಪನ್ನೀರ್ ಮಸಾಲ ನಿಮಗೋಸ್ಕರ. ತೊಳೆದಿಟ್ಟಂಥ ಐದು ಟೊಮೊಟೊ ತಗೊಳ್ಳಿ, ಕಟ್ ಮಾಡಿ ಇಟ್ಕೊಳ್ಳಿ. ನಂತರ ಒಂದು ಜಾರ್ ತಗೊಳ್ಳಿ. ಜಾರಿಗೆ ಕಟ್ ಮಾಡಿದಂತಹ ಟೊಮೊಟೊವನ್ನು ಹಾಕಿ, ಎರಡು ಉಂಡೆ ಬೆಳ್ಳುಳ್ಳಿನ ಬಿಡಿಸಿ ಇಟ್ಕೊಂಡು ಅದನ್ನು ಹಾಕ್ಕೊಳ್ಳಿ. ಅರ್ಧ ಇಂಚ್ ಶುಂಠಿನ ತಗೊಳ್ಳಿ, ಅದನ್ನು ಹಾಕ್ಕೊಳ್ಳಿ. ನಂತರ ಎರಡೂವರೆ ಚಮಚ ಅಚ್ಚ ಖಾರದ ಪುಡಿಯನ್ನು ಹಾಕಿ, ನಂತರ ಎರಡು ಚಮಚ ಧನಿಯಾ ಪುಡಿಯನ್ನು ಹಾಕಿ, ಕಾಲು ಚಮಚ ಜೀರಿಗೆಯನ್ನು ಹಾಕಿ, ನೆನೆಸಿಟ್ಟಂತಹ ಗೋಡಂಬಿಯನ್ನು ಹದಿನೈದರಿಂದ ಹನ್ನೆರಡು ಹಾಕಿ ರುಬ್ಬಿ. ಒಂದು ಬಾಣಲಿನ ಇಡಿ. ಬಿಸಿಯಾದ ನಂತರ ಅದಕ್ಕೆ ಎರಡು ಚಮಚ ತುಪ್ಪವನ್ನು ಹಾಕಿ. ತುಪ್ಪ ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿಯಾದ ನಂತರ ಅದಕ್ಕೆ ಪನ್ನೀರನ್ನು ಹಾಕಿ, ಕಟ್ ಮಾಡಿ ಇರುವಂತಹ ಪನ್ನೀರ್ ಕ್ಯೂಬ್ಗಳನ್ನು ಅದಕ್ಕೆ ಹಾಕಿ. ವೀಕ್ಷಕರೇ, ನಾನಿಲ್ಲಿ ನಂದಿನಿ ಪನ್ನೀರ್ ಕ್ಯೂಬನ್ನು ಉಪಯೋಗಿಸ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಇಷ್ಟ ಇರುತ್ತೋ ಅದನ್ನು ನೀವು ಉಪಯೋಗಿಸ್ಕೋಬೋದು. ನಂತರ ಇದಕ್ಕೆ ಸ್ವಲ್ಪ ಸಾಲ್ಟನ್ನು ಹಾಕಿ, ಸಾಲ್ಟ್ ಹಾಕಿ ಮತ್ತೆ ಅದನ್ನು ಫ್ರೈ ಮಾಡಿ. ಮತ್ತೆ ಫ್ರೈ ಆದ ನಂತರ ಅದಕ್ಕೆ ಅರ್ಧ ಚಮಚ ಅಚ್ಚ ಖಾರದ ಪುಡಿಯನ್ನು ಹಾಕಿ, ಅಚ್ಚ ಖಾರದ ಪುಡಿ ಮತ್ತು ಸಾಲ್ಟ್ ಪನ್ನೀರು ಮೂರು ಚೆನ್ನಾಗಿ ಹೊಂದ್ಕೊಳ್ಳೋ ಹಾಗೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ. ಚೆನ್ನಾಗೆಲ್ಲ ಮಿಕ್ಸ್ ಆದ ನಂತರ ತೆಗೆದು ಒಂದು ಕಡೆ ಇಟ್ಕೊಳ್ಳಿ. ಅದೇ ಬಾಣಲಿಯನ್ನು ಇಡಿ, ಅದಕ್ಕೆ ಎರಡು ಚಮಚ ತುಪ್ಪನ ಹಾಕಿ, ಏಲಕ್ಕಿ, ಲವಂಗ, ಚಕ್ಕೆ ಹಾಕಿ ಅದು ಘಮ ಬರುವ ಹಾಗೆ ಫ್ರೈ ಮಾಡಿ. ನಂತರ ಅದಕ್ಕೆ ಸಣ್ಣದಾಗಿ ಹಚ್ಚಿದಂತಹ ಮೂರು ಈರುಳ್ಳಿಯನ್ನು ಹಾಕಿ ಫ್ರೈ ಮಾಡಿ. ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಗೋಲ್ಡನ್ ಕಲರ್ ಬರುವವರೆಗೂ ಈರುಳ್ಳಿಯನ್ನು ಚೆನ್ನಾಗಿ ಫ್ರೈ ಮಾಡಿ. ನಂತರ ಇದು ಚೆನ್ನಾಗಿ ಫ್ರೈ ಆದ ನಂತರ ಬಿಡಿಸಿಟ್ಟಂತಹ ಒಂದು ಬೆಳ್ಳುಳ್ಳಿಯನ್ನು ಉಂಡೆನ ಬಿಡಿಸ್ಕೊಂಡಿರಬೇಕು. ಆ ಬೆಳ್ಳುಳ್ಳಿಗಳನ್ನು ಸಣ್ಣದಾಗಿ ಹಚ್ಕೊಂಡು ಇಟ್ಕೊಂಡಿರಬೇಕು. ಅದನ್ನು ಹಾಕಿ ಮಿಕ್ಸ್ ಮಾಡಿ. ಈರುಳ್ಳಿಯಲ್ಲಿ ಹಾಕಿ, ಬಾಣಲಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎರಡನ್ನು ಚೆನ್ನಾಗಿ ಫ್ರೈ ಮಾಡಿ. ಎರಡು ಗೋಲ್ಡನ್ ಕಲರ್ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡಬೇಕು. ಒಳ್ಳೆ ಸುವಾಸನೆ ಬರಬೇಕು, ಘಮ ಘಮ ಅನ್ನೋ ಥರ ಅದು ಸ್ಮೆಲ್ ಬರಬೇಕು. ನಂತರ ಇದಕ್ಕೆ ಕಾಲು ಚಮಚ ಅರಶಿನ ಹಾಕಿ ಫ್ರೈ ಮಾಡಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಅರಶಿನ ಮಿಕ್ಸ್ ಆಗುವವರೆಗೆ ಫ್ರೈ ಮಾಡಿ. ನಂತರ ಇದಕ್ಕೆ ಅರ್ಧ ಚಮಚ ಅಚ್ಕಾರದ ಪುಡಿಯನ್ನು ಹಾಕಿ ಮಿಕ್ಸ್ ಮಾಡಿ.
ಉರಿಯನ್ನು ಕಮ್ಮಿ ಇಟ್ಕೊಳ್ಳಿ, ಸಿಮ್ಮಲ್ಲಿ ಇಟ್ಕೊಂಡು ಅಚ್ಚ ಖಾರದ ಪುಡಿಯನ್ನು ಫ್ರೈ ಮಾಡಿ. ಇಲ್ಲಾಂದರೆ ಖಾರದ ಪುಡಿ ಕಪ್ಪಾಗಿಬಿಡುತ್ತೆ, ಕಲರ್ ಚೇಂಜ್ ಆಗಿಬಿಡುತ್ತೆ. ನಂತರ ಫ್ರೈ ಆದ ನಂತರ ನಾವು ರುಬ್ಬಿಟ್ಟಂತಹ ಮಸಾಲೆಯನ್ನು ಬಾಣಲಿಯಲ್ಲಿ ಹಾಕಿ ಚೆನ್ನಾಗಿ ಎಲ್ಲ ಮಸಾಲೆನ ಹಾಕಿ ಮತ್ತು ಮಿಕ್ಸ್ ಮಾಡಿ. ಈರುಳ್ಳಿ, ಬೆಳ್ಳುಳ್ಳಿ, ಮಸಾಲ ಎಲ್ಲ ಹಾಕಿ ಚೆನ್ನಾಗಿ ತಿರುವಿ ಮಿಕ್ಸ್ ಮಾಡಿ ನಾಲ್ಕು ಒಂದು ಐದು ನಿಮಿಷ ಅದನ್ನು ಚೆನ್ನಾಗಿ ಫ್ರೈ ಮಾಡಿ. ಎಷ್ಟು ಚೆನ್ನಾಗಿ ಅದು ಫ್ರೈ ಆಗಬೇಕು ಅಂದರೆ ಅದು ಚೆನ್ನಾಗಿ ಬೆಂದು ಏನು ಎಣ್ಣೆ ಬಿಟ್ಕೋಬೇಕು. ಮೇಲ್ಗಡೆ ನೋಡಿ ಹೇಗೆ ಕಾಣಿಸುತ್ತೆ, ಎಣ್ಣೆ ಈ ಥರ ತೇಲ್ತಾ ಇರಬೇಕು. ಹೀಗೆ ಬರೋ ತನಕ ಚೆನ್ನಾಗಿ ಅದನ್ನು ಫ್ರೈ ಮಾಡಿ ಮತ್ತು ಮಿಕ್ಸ್ ಮಾಡ್ತಾ ಇರಬೇಕು. ಹೀಗೆ ಚೆನ್ನಾಗಿ ಅದು ಮಿಕ್ಸ್ ಆಗಿ ಏನಾಗಬೇಕಂದ್ರೆ ಬಾಣಲಿಯಲ್ಲಿ ತಳ ಬಿಟ್ಕೋ ಥರ ಇರಬೇಕು. ನೆಕ್ಸ್ಟು ಒಂದು ಲೋಟ ಬಿಸಿನೀರನ್ನು ಅದಕ್ಕೆ ಹಾಕಿ ಮಸಾಲೆಗೆ ಮಸಾಲೆಗೆ ಹಾಕಿ ಚೆನ್ನಾಗಿ ಮತ್ತೆ ಅದನ್ನು ತಿರುವಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಅದು ಮತ್ತೆ ಚೆನ್ನಾಗಿ ಬೇಯಬೇಕು, ಎಣ್ಣೆ ಬಿಟ್ಕೊಳ್ಳೋ ಥರ ಮತ್ತೆ ನೋಡಿ. ನೆಕ್ಸ್ಟ್ ಅದಕ್ಕೆ ನಿಮಗೆ ರುಚಿಗೆ ಎಷ್ಟು ಬೇಕೋ ರುಚಿಗೆ ತಕ್ಕಂತೆ ಉಪ್ಪನ್ನು ಸೇರಿಸಿ ಮತ್ತೆ ಅದನ್ನು ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಅದು ಗಟ್ಟಿಯಾಗಬೇಕು. ಎಷ್ಟು ಗಟ್ಟಿ ಅಂದರೆ ಮೊದಲು ಗಟ್ಟಿ ಆಗಿತ್ತಲ್ಲ ಅದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಗಟ್ಟಿಯಾಗಿ ಅದು ಮಸಾಲೆ ಬೆಂದಷ್ಟು ಚೆನ್ನಾಗಿ ಅದು ನಮಗೆ ಟೇಸ್ಟ್ ಜಾಸ್ತಿ ಸಿಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು, ಚೆನ್ನಾಗಿ ಮಸಾಲೆಯನ್ನು ಫ್ರೈ ಮಾಡಬೇಕು. ಮತ್ತು ಅರ್ಧ ಗ್ಲಾಸ್ ಬಿಸಿ ನೀರನ್ನು ಅದಕ್ಕೆ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಿ. ಚೆನ್ನಾಗಿ ಫ್ರೈ ಮಾಡಿದ ನಂತರ ಅದು ಚೆನ್ನಾಗಿ ಬೇಯಬೇಕು. ಅದು ಚೆನ್ನಾಗಿ ಮಸಾಲೆ ಎಲ್ಲ ಬೆಂದು ಎಣ್ಣೆ ಬಿಟ್ಕೊಂಡ ನಂತರ ಮತ್ತೆ ಅದಕ್ಕೆ ನಿಮಗೆ ಟೇಸ್ಟ್ಗೆ ಬೇಕು ಅಂತ ಅಂದರೆ ಒಂದು ಅರ್ಧ ಸ್ಪೂನ್ ಸಕ್ಕರೆನ ಆ್ಯಡ್ ಮಾಡಿ. ಸಕ್ಕರೆನ ಆ್ಯಡ್ ಮಾಡಿ ಚೆನ್ನಾಗಿ ಅದನ್ನು ಮತ್ತೆ ಮಿಕ್ಸ್ ಮಾಡಿ. ನಂತರ ಅದಕ್ಕೆ ನಾವು ಮೊದಲೇ ಫ್ರೈ ಮಾಡಿ ಇಟ್ಟಂತಹ ಪನ್ನೀರನ್ನು ಹಾಕಿ ಪನ್ನೀರನ್ನು ಹಾಕಿ ಪನ್ನೀರು ಮತ್ತು ಮಸಾಲೆ ಎರಡನ್ನು ಚೆನ್ನಾಗಿ ಮಿಕ್ಸ್ ಮಾಡಿ. ಪನ್ನೀರ್ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಆದ ನಂತರ ನೋಡಿ ಎಷ್ಟು ಚೆನ್ನಾಗಿರುವಂತಹ ಪನ್ನೀರ್ ಮಸಾಲ ನಮಗೆ ರೆಡಿ ಆಗ್ತಾ ಇದೆ. ನೋಡಲಿಕ್ಕೇ ಎಷ್ಟು ಖುಷಿ ಅನಿಸುತ್ತೆ, ಕಲ್ಲರು ಎಷ್ಟು ಚೆನ್ನಾಗಿ ಬಂದಿದೆ. ನಾವು ಯಾವುದೇ ರೀತಿಯಾದಂತಹ ಕಲ್ಲರನ್ನು ಉಪಯೋಗಿಸಿಲ್ಲ, ಮನೆಯಲ್ಲೇ ಮಾಡಿರುವಂಥ ಅಚ್ಚ ಖಾರದ ಪುಡಿಯನ್ನು ಉಪಯೋಗಿಸಿದ್ದೇನೆ. ಪನ್ನೀರ್ ಕಲರ್ ನೋಡಿದ್ರೇ ಎಷ್ಟು ಖುಷಿ ಆಗ್ತಿದೆ ಅಲ್ಲ ನೋಡಿ. ಚಪಾತಿ ಪೂರಿ ಜೊತೆ ತಿನ್ನೋಕ್ಕೆ ರೆಡಿಯಾಗಿರುವಂಥ ಸೂಪರ್ ಪನ್ನೀರ್ ಮಸಾಲ ನಿಮಗೋಸ್ಕರ.
ಇಷ್ಟ ಆಗಿದರೆ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ರೆಡಿಯಾದಂತಹ ಪನ್ನೀರ್ ಮಸಾಲಾನ ಒಂದು ಸರ್ವಿಂಗ್ ಬೌಲ್ಗೆ ಈಗ ನಾವೇನು ಮಾಡೋಣ, ಸರ್ವ್ ಮಾಡೋಣ. ಅದಕ್ಕೆ ಮೊದಲು ನಾವೇನು ಮಾಡಬೇಕು, ಮೊಸರನ್ನ ಹಾಕಿ ಮತ್ತು ತಿರುವೋಣ ಒಂದು ರೌಂಡ್. ತಿರುವಿದ ಮೇಲೆ ಒಂದು ಸರ್ವಿಂಗ್ ಬೌಲ್ ತಗೊಂಡು ಅದಕ್ಕೆ ಸರ್ವ್ ಮಾಡಿ ಇಟ್ಕೊಳ್ಳಿ. ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಲ್ವಾ? ಚಪಾತಿ ಜೊತೆ ಬಿಸಿ ಬಿಸಿಯಾದಂತಹ ಪನ್ನೀರ್ ಮಸಾಲ ಸವಿಯಲು ರೆಡಿ.